ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಇಷ್ಟ ಆಗೋ ಹುಡುಗಿಯನ್ನೇ ಮದುವೆ ಆಗ್ತೀನಿ. ಅವಳು ಈ ಮನೆಗೆ ತಕ್ಕ ಸೊಸೆಯಾಗಿರಬೇಕು. ಆದರೆ ಮದುವೆಗೂ ಮುಂಚೆ ಹುಡುಗಿಯನ್ನು ನೋಡೋದಾಗಲಿ ಮಾತಾಡೋದಾಗಲಿ ನಾನು ಮಾಡಲ್ಲ. ಅವಳ ಹೆಸರು, ಫೋಟೋ, ಏನು ಮಾಡ್ಕೊಂಡಿದ್ದಾಳೆ ಇದ್ರ ಬಗ್ಗೆ ನನಗೆ ಹೇಳೋ ಅವಶ್ಯಕತೆ ಇಲ್ಲ ಎಂದು ಹೇಳಿದವ, ಸರ್ವೇಶ್ ನಾನು ನನ್ನ ರೂಮಿಗೆ ಹೋಗಬೇಕು ಎಂದಾಗ ಸರ್ವೇಶ್ ಅವನನ್ನು ಕೋಣೆ ತನಕ ಬಿಟ್ಟು ಬಂದ. ಏನೋ ಇವನು ಹೀಗೆ ಹೇಳಿ ಹೋಗ್ಬಿಟ್ಟ ಎಂದು ಅರುಂಧತಿಯವರು ಶಿವಕುಮಾರ್ ಅವರನ್ನು ಪ್ರಶ್ನಿಸಿದಾಗ, ಸಡನ್ನಾಗಿ ಮದುವೆ ಆಗು ಅಂದರೆ ಅವನಿಗೂ ಮದುವೆ ಆಗೋ ಮನಸ್ಸು ಇರಲಿಲ್ಲ ಅನಿಸುತ್ತೆ ಎಂದರು. ಬಾವಾ, ಮದುವೆಗೆ ಒಪ್ಕೊಂಡ್ನಲ್ವಾ, ಅಷ್ಟು ಸಾಕು ಎಂದು ಸುಧಾರವರು ಹೇಳಿದರೆ, ಆದರೆ ಅತ್ತಿಗೆ ಹೆಣ್ಣು ನೋಡೋ ಶಾಸ್ತ್ರ ಇದೆಯಲ್ವಾ, ಅದಕ್ಕೆ ಹುಡುಗ ಬಂದಿಲ್ವಾ ಅಂತ ಕೇಳಿದರೆ ನಾವೇನು ಹೇಳೋದು ಎಂದರು ರಜನಿಯವರು. ಅದು ನಿಜಾನೇ ಎಂದು ಮೋಹನ್ರವರು ಹೇಳಿದಾಗ, ಏನಾದರೂ ಹೇಳಿದ್ರಾಯ್ತು ಬಿಡು, ಮೊದಲು ಹುಡುಗಿಯನ್ನು ನೋಡಬೇಕು, ಅದಕ್ಕೆ ಏರ್ಪಾಡು ಮಾಡಿ ಎಂದರು ಅರುಂಧತಿಯವರು. ಇಚ್ಛಾ ಅಣ್ಣಂಗೆ ಸರಿಯಾದ ಜೋಡಿ, ಆದರೆ ಮೊದಲು ಇಚ್ಛಾ ಜೊತೆ ಮಾತಾಡಿ ಆಮೇಲೆ ಮನೆಯವರಿಗೆ ವಿಷಯ ತಿಳಿಸೋಣ ಎಂದು ಮನಸ್ಸಲ್ಲಿ ಅಂದುಕೊಂಡಳು ವೃದ್ಧಿ. ಅತ್ತ ತನ್ನ ಕೋಣೆಯಲ್ಲಿ ತನ್ನ ತಾಯಿಯ ಫೋಟೋವನ್ನೇ ನೋಡುತ್ತಿದ್ದ ಸಾರ್ಥಕ್, ಅಮ್ಮ ನೋಡಿದ್ಯಮ್ಮ, ಮನೆಯಲ್ಲೆಲ್ಲರೂ ನನ್ನ ಮದುವೆ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ, ಆದರೆ ನಾನು ಇಲ್ಲಿ ತನಕ ಮದುವೆ ಬಗ್ಗೆ ಯೋಚನೆನೇ ಮಾಡಿಲ್ಲ. ನಿನ್ನ ಹೆಸರಿರೋ ಆ ರೆಸ್ಟೋರೆಂಟ್ ಅದೇ ನನ್ನ ಪ್ರಪಂಚ. ನನಗಲ್ಲಿ ಹೋದಾಗಲೆಲ್ಲ ನಾನು ನನ್ನ ಅಮ್ಮನ ಜೊತೆಯಲ್ಲಿದ್ದೀನಿ ಅನಿಸುತ್ತೆ. ಆದರೆ ಹುಟ್ಟಿದಾಗಿಂದ ಇಲ್ಲಿ ತನಕ ಅಪ್ಪ, ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ, ಅಜ್ಜಿ ಎಲ್ಲರೂ ನನ್ನನ್ನು ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ಇವತ್ತು ಅವರ ಕಣ್ಗಳಲ್ಲಿ ಕಂಡ ಭಯ ಹಾಗೂ ಆತಂಕ ನಾನು ಈ ಮೊದಲು ಯಾವತ್ತೂ ನೋಡಿರಲಿಲ್ಲ. ಅದಕ್ಕೆ ಅಮ್ಮ ಅವ್ರು ಹೇಳಿದ ತಕ್ಷಣ ಮದುವೆಗೆ ಒಪ್ಕೊಂಡೆ. ಅವರಿಗಿಷ್ಟ ಆಗೋ ಹುಡುಗಿಯನ್ನೇ ಮದುವೆ ಆಗ್ತೀನಿ. ಅವಳು ನಂಗೆ ತಕ್ಕ ಹೆಂಡತಿಯಾಗಿರ್ತಾಳೋ ಇಲ್ವೋ ಗೊತ್ತಿಲ್ಲ, ಮನೆಗೆ ತಕ್ಕ ಸೊಸೆಯಾಗಿದ್ದರೆ ಸಾಕು. ನನ್ನ ನಿರ್ಧಾರ ಸರಿಯಾಗಿದೆ ಅಲ್ವಾ ಅಮ್ಮ ಎಂದು ತನ್ನ ಮನದ ಮಾತನ್ನು ತಾಯಿಯ ಬಳಿ ಹೇಳಿದ. ಅವನ ಮಾತನ್ನು ಕೇಳಿ ಫೋಟೋದಲ್ಲಿದ್ದವರು ಮುಗುಳ್ನಕ್ಕಂತೆ ಭಾಸವಾಯಿತು. ಹೌದು, ನಾನು ಮದುವೆ ಆಗಲು ಒಪ್ಪಿದ್ದೀನಿ, ಆದರೆ ನಂದೊಂದು ಕಂಡೀಷನ್ ಇದೆ ಎಂದು ಇಚ್ಛಾ ಹೇಳಿದಾಗ, ಏನಮ್ಮ ಆ ಕಂಡೀಷನ್ ಎಂದು ಪ್ರಶ್ನಿಸಿದರು ದಾಮೋದರ್ ಅವರು. ಅಪ್ಪ, ನನಗೆ ನಿಮ್ಮ ಮೇಲೆ ಸಂಪೂರ್ಣ ನಂಬಿಕೆ ಇದೆ. ನಾನು ಹೇಗೆ ಏನು ಎಂಬುದು ನಿಮ್ಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ನೀವು ನನಗೆ ಸೂಕ್ತವರನನ್ನೇ ಆಯ್ಕೆ ಮಾಡುವಿರಿ ಎಂಬ ನಂಬಿಕೆ ನನಗಿದೆ. ಆದರೆ ಮದುವೆಗೆ ಮೊದಲು ನನ್ನ ಹುಡುಗನನ್ನು ನೋಡೋದಾಗಲಿ ಮಾತಾಡ್ಸೋದಾಗಲಿ ಮಾಡಲ್ಲ. ಇನ್ನು ಅವರಿಗೆ ನನ್ನನ್ನು ನೋಡಬೇಕು ಅಂತ ಇದ್ದರೆ ನನ್ನ ಫೋಟೋ ತೋರಿಸಿ, ಅವರ ಮನೆಯವರು ಬೇಕಿದ್ದರೆ ನನ್ನ ಭೇಟಿಯಾಗಲಿ, ಅದರಲ್ಲಿ ನನಗೆ ಒಬ್ಜೆಕ್ಷನ್ ಇಲ್ಲ, ಇದೇ ನನ್ನ ಕಂಡೀಷನ್ ಎಂದವಳು ಕೂಲಿಂಗ್ ಗ್ಲಾಸ್ ಧರಿಸಿ, ಅಣ್ಣ ಕಾಲೇಜಿಗೆ ಟೈಮ್ ಆಯಿತು ಎಂದಾಗ, ಹಾಂ ಬಂದೆ ಚಿನ್ನು ಎಂದವ ಅವಳನ್ನು ಕರೆದುಕೊಂಡು ಕಾಲೇಜಿಗೆ ಹೋದ. ರೀ ಏನ್ರಿ ಅವಳು ಹೀಗೆ ಹೇಳಿಬಿಟ್ಟೋದ್ಲು ಎಂದು ವಿಮಲಾರವರು ನುಡಿದಾಗ, ವಿಮಲಾ, ಅವಳು ನಮ್ಮನ್ನು ತುಂಬ ಪ್ರೀತಿಸ್ತಾಳೆ ಕಣೆ. ನಮ್ಮ ಮೇಲೆ ಅವಳಿಗೆ ಅಷ್ಟು ನಂಬಿಕೆ ಇದೆ. ನನ್ನ ಮಗಳ ಬಗ್ಗೆ ನನಗೆ ಹೆಮ್ಮೆ ಅನ್ನಿಸ್ತಿದೆ ಎಂದು ಕನ್ನಡಕವನ್ನು ತೆಗೆದು ತಮ್ಮ ಕಣ್ಣೊರೆಸಿಕೊಂಡರು. ರೀ, ಆದರೆ ಈಗಿನ ಕಾಲದಲ್ಲಿ ಮದುವೆಗೂ ಮೊದಲು ಗಂಡು ಹೆಣ್ಣು ಪರಸ್ಪರ ಮಾತನಾಡೋದು ಇರುತ್ತೆ. ಇವಳೇನೋ ಹೀಗಂದ್ಲು, ಆದರೆ ಹುಡುಗನಿಗೆ ಇವಳ ಜೊತೆ ಮಾತಾಡಬೇಕು ಅನಿಸಿದರೆ ಆವಾಗೇನ್ರಿ ಮಾಡೋದು ಎಂದು ಪ್ರಶ್ನಿಸಿ ತಲೆ ಮೇಲೆ ಕೈ ಹೊತ್ತು ಕುಳಿತರು. ಟೆನ್ಷನ್ ಮಾಡಬೇಡ ವಿಮಲಾ, ಎಲ್ಲ ಒಳ್ಳೆಯದಾಗುತ್ತೆ ಎಂದು ದಾಮೋದರ್ ಅವರು ಹೇಳುವಾಗ, ಏನಪ್ಪ ಒಳ್ಳೆಯದಾಗುತ್ತೆ ಎಂಬ ದನಿ ಕೇಳಿತು. ದನಿ ಕೇಳಿ ತಿರುಗಿ ನೋಡಿದಾಗ ದಾಮೋದರ್ ಅವರ ಅಕ್ಕ ದಾಮಿನಿಯವರು ನಿಂತಿದ್ದರು. ಅಕ್ಕ, ನೀನಾ, ಒಳಗೆ ಬಾ ಎಂದು ಸಂತೋಷದಿಂದ ಅವರನ್ನು ಬರಮಾಡಿಕೊಂಡರು. ದಾಮು, ವಿಮಲಾ, ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀರಾ ಎಂದು ದಾಮಿನಿಯವರು ಕೇಳಿದಾಗ, ಅಕ್ಕ ನೀನು ಈಗ ತಾನೇ ಬಂದಿದ್ಯಾ, ಮೊದಲು ಫ್ರೆಶ್ ಆಗಿಬಿಟ್ಟು ಬಾ, ಆಮೇಲೆ ಮಾತಾಡೋಣ ಎಂದರು ದಾಮೋದರ್ ಅವರು. ನಂತರ ವಿಮಲಾರವರ ಕಡೆಗೆ ನೋಡಿ, ವಿಮಲಾ, ಅಕ್ಕನನ್ನು ರೂಮಿಗೆ ಕರ್ಕೊಂಡು ಹೋಗು ಎಂದರು. ಅವರ ಮಾತಿಗೆ ಸರಿ ಎಂದ ವಿಮಲಾರವರು ಬನ್ನಿ ಎಂದು ದಾಮಿನಿಯವರನ್ನು ತಮ್ಮ ಜೊತೆ ಕರೆದೊಯ್ದರು. ದಾಮೋದರ್ ಅವರ ಅಕ್ಕ ದಾಮಿನಿ, ಅವರ ಗಂಡ ಧನಂಜಯ್. ಧನಂಜಯ್ ಅವರು ಬ್ಯಾಂಕ್ ಮ್ಯಾನೇಜರ್ ಆಗಿದ್ದು ನಿವೃತ್ತಿ ಹೊಂದಿದವರು. ಅವರಿಗೆ ಒಬ್ಬನೇ ಮಗ ಆಕಾಶ್. ಅವರ ಮನೆಯಲ್ಲಿ ದಾಮಿನಿಯವರ ಮಾತೇ ನಡೆಯುವುದು. ಆಕಾಶ್ ಬ್ಯಾಂಕ್ನಲ್ಲಿ ಪ್ಯೂನ್ ಆಗಿ ಕೆಲಸ ಮಾಡುತ್ತಿದ್ದಾನೆ. ಆದರೆ ಅವನ ಸ್ವಭಾವ ತಾಯಿಗೆ ತಕ್ಕ ಮಗ. ತಾಯಿ ಹೇಳಿದ ಥರ ಕೇಳುವವನು. ಸ್ವಂತ ತೀರ್ಮಾನ ಎಂಬುದು ಇಲ್ಲ. ಸರಿ ತಪ್ಪುಗಳ ವ್ಯತ್ಯಾಸ ಗೊತ್ತಿಲ್ಲದ 25 ವಯಸ್ಸಿನ ಯುವಕ. ಅವನ ಈ ಗುಣದಿಂದಲೇ ಅವನಿಗೆ ಹೆಣ್ಣು ನೋಡಲು ಹೋದ ಕಡೆಯೆಲ್ಲ ದಾಮಿನಿ ಅವರಿಗೆ ಅವಮಾನ ಆಗುವುದು. ಆಗಲೇ ಅವರಿಗೆ ಇಚ್ಛಾಳ ನೆನಪಾಗಿದ್ದು. ನೋಡಲು ಸುಂದರ ಯುವತಿ, ತಮ್ಮನ ಮಗಳು. ಹೇಗಿದ್ದರೂ ಅವಳನ್ನು ಮದುವೆಯಾದರೆ ತನ್ನ ತವರು ಮನೆ ಸಂಬಂಧ ಗಟ್ಟಿ ಇರುತ್ತೆ, ಕೇಳದೇ ಇದ್ದರೂ ವರದಕ್ಷಿಣೆ ಸಿಗುತ್ತೆ ಎಂಬ ದುರಾಸೆ ಅವರದ್ದು. ಅಷ್ಟರಲ್ಲಿ ಆನಂದ್ರವರು ಬಂದು, ದಾಮು ಯಾಕೋ ಅರ್ಜೆಂಟಾಗಿ ಬರೋಕೆ ಹೇಳಿದೆ, ಇವತ್ತು ಬ್ಯಾಂಕ್ಗೆ ಹೋಗಿಲ್ವಾ ಎಂದು ಪ್ರಶ್ನಿಸಿದಾಗ ಸ್ವಾಮೀಜಿಯವರು ಹೇಳಿದ ವಿಷಯವನ್ನು, ಇಚ್ಛಾ ಮದುವೆಗೆ ಒಪ್ಪಿದ ವಿಷಯವನ್ನು ಹಾಗೂ ಅವಳ ಕಂಡೀಷನನ್ನು ಆನಂದರವರ ಬಳಿ ಹೇಳಿದರು ದಾಮೋದರ್ರವರು. ದಾಮು, ನೀನೇನು ಬೇಜಾರು ಮಾಡಬೇಡ, ಆದಷ್ಟು ಬೇಗ ಒಬ್ಬ ರಾಜಕುಮಾರನ ಜೊತೆ ನಮ್ಮ ಇಚ್ಛಾ ಮದುವೆ ಮಾಡಿಸೋಣ. ಅಂದಹಾಗೆ ನನಗೆ ಗೊತ್ತಿದ್ದವರೊಬ್ಬರು ಅವರ ಮಗನಿಗೆ ಹೆಣ್ಣು ನೋಡ್ತಾ ಇದ್ರು. ಹುಡುಗ ಡಾಕ್ಟ್ರ್ ಕಣು, ಅವರ ಹತ್ರ ವಿಚಾರಿಸ್ತೀನಿ. ಸರಿ ಕಣು ಆನಂದ. ಆನಂದರವರು ಹೊರಗೆ ಹೋಗಿ ಹುಡುಗನ ತಾಯಿಗೆ ಕರೆ ಮಾಡಿ ಮಾತನಾಡಿ ಬಂದರು. ಅವರ ಮುಖದಲ್ಲಿದ್ದ ನಗುವನ್ನು ಕಂಡ ದಾಮೋದರ್ರವರು, ಆನಂದ ಏನಾಯಿತು ಎಂದು ಕುತೂಹಲದಿಂದ ಪ್ರಶ್ನಿಸಿದಾಗ, ಅವರ ಮಗನಿಗೆ ಹೆಣ್ಣು ಸಿಕ್ಕಿಲ್ಲ, ನಾನು ನಮ್ಮ ಇಚ್ಛಾ ಬಗ್ಗೆ ಹೇಳಿದೆ, ಫೋಟೋ ಕಳಿಸೋದಕ್ಕೆ ಹೇಳಿದರು, ನಮ್ಮ ಇಚ್ಛಾ ಫೋಟೋ ಇದ್ದರೆ ಕೊಡು, ವಾಟ್ಸಪ್ನಲ್ಲಿ ಕಳಿಸ್ತೀನಿ ಎಂದರು. ಇರು ಒಂದು ನಿಮಿಷ, ಹಾಂ ಕಳಿಸ್ದೆ ನೋಡು, ಹಾಂ ನಾನವರಿಗೆ ಕಳಿಸ್ತೀನಿ ಎಂದವರು ಹುಡುಗನ ತಾಯಿಗೆ ಫೋಟೋ ಕಳುಹಿಸಿದರೆ 5 ನಿಮಿಷದಲ್ಲಿ ಅವರ ಕರೆ ಬಂದಿತು.
ಹುಡುಗಿ ತುಂಬ ಚೆನ್ನಾಗಿದ್ದಾಳೆ, ನಮ್ಗೆ ಒಪ್ಪಿಗೆ ಇದೆ. ಹುಡುಗ ಕೂಡ ಫೋಟೋ ನೋಡಿ ಒಪ್ತ. ನಾವಿವತ್ತು ಸಂಜೆ ಹೆಣ್ಣು ನೋಡಲು ಮನೆಗೆ ಬರ್ತಾ ಇದ್ದೀವಿ ಎಂದು ಕರೆ ಸ್ಥಗಿತಗೊಳಿಸಿದರು. ಅಣ್ಣ, ಇಲ್ಲಿ ಯಾಕೋ ಕರ್ಕೊಂಡು ಬಂದೆ? ಕಾಲೇಜ್ ಇರೋದು ಆ ಕಡೆ ತಾನೇ? ಚಿನ್ನು, ನಾನು ನಿನ್ನ ಜೊತೆ ಮಾತಾಡಬೇಕು. ಹ್ಞೂ, ಮಾತಾಡ್ತಾನೆ ಇದೆಯಲ್ಲ. ನೀನು ಯಾಕೆ ಇಷ್ಟು ಬೇಗ ಮದುವೆಗೆ ಒಪ್ತೆ? ಅದ ವಿಷಯ, ನಾನು ನಿನ್ನೆ ಬೆಳಿಗ್ಗೆಯಿಂದಲೇ ಅಪ್ಪ ಅಮ್ಮನನ್ನು ಗಮನಿಸ್ತಾನೇ ಇದ್ದೆ. ಅವರು ಯಾವಾಗಲೂ ಇದ್ದ ಹಾಗೆ ಇರಲಿಲ್ಲ. ಯಾವುದೋ ವಿಷಯಕ್ಕೆ ತಲೆ ಕೆಡಿಸಿಕೊಂಡಿದ್ದರು. ಬೆಳಿಗ್ಗೆ ನೋಡಿದರೆ ಸಡನ್ನಾಗಿ ಮದುವೆ ವಿಷಯ ಮಾತಾಡಿದರು. ಚಿಕ್ಕ ವಯಸ್ಸಿನಿಂದ ನನ್ನ ತುಂಬ ಮುದ್ದು ಮಾಡಿ ಬೆಳೆಸಿದ ಅಪ್ಪ, ನನ್ನ ಯಾವುದೇ ಆಸೆಗೆ ಕನಸಿಗೆ ಇಲ್ಲ ಅಂತ ಹೇಳದವರು ಸಡನ್ನಾಗಿ ಮದುವೆ ವಿಷಯ ಮಾತಾಡಬೇಕಾದ್ರೆ ಏನೋ ಸಮಸ್ಯೆ ಆಗಿರಬೇಕು. ಅದಕ್ಕೆ ಮದುವೆಗೆ ಒಪ್ಕೊಂಡೆ. ಇನ್ನೂ ಆ ಕಂಡೀಷನ್ ಬಗ್ಗೆ ಹೇಳಬೇಕಾದ್ರೆ ನಾನು ಮೊದಲೇ ಡಿಸೈಡ್ ಮಾಡಿದ್ದೆ, ಮದುವೆ ಅಂತ ಆದರೆ ಅಪ್ಪ ಅಮ್ಮ ನೀನು ಇಷ್ಟಪಡುವ ಹುಡುಗನ ಜೊತೆ ಅಂತ. ನಿಮ್ಮ ಮೇಲೆ ನನಗೆ ನಂಬಿಕೆ ಇದೆ ಕಣೋ ಅಣ್ಣ ಎಂದವಳು ಹೇಳಿದಾಗ ತನ್ನ ತಂಗಿಗೆ ಪ್ರಬುದ್ಧತೆಯಿಂದ ಮಾತನಾಡಲು ಬರುತ್ತದೆ ಎಂದುಕೊಂಡವನು ಅವಳನ್ನು ತನ್ನ ಎದೆಗೊರಗಿಸಿ ತಲೆ ನೇವರಿಸಿದ. ನಿಂತರ ಇರೋಕೆ ನಿನಗೆ ಮಾತ್ರ ಸಾಧ್ಯ ಚಿನ್ನು ಪುಟ, ಮತ್ತು ನಂತರ ಇರೋಕೆ ಬೇರೆಯವರಿಗೆ ಹೇಗಾಗುತ್ತಣ್ಣ? ಮೊದಲು ಕಾಲೇಜ್ಗೆ ಹೋಗೋಣ ನಡಿ ಎಂದಾಗ ಇಶಾನ್ ಫೋನ್ ರಿಂಗಣಿಸಿತು. ಅಪ್ಪ ಕಾಲ್ ಮಾಡ್ತಿದ್ದಾರೆ, ಒಂದು ನಿಮಿಷ ಇರು ಪುಟ್ಟ ಎಂದವನೇ ಕರೆಯನ್ನು ಸ್ವೀಕರಿಸಿ ಹೇಳಿಪ್ಪ ಎಂದಾಗ ಚಿನ್ನುನ ಕರ್ಕೊಂಡು ಬೇಗ ಮನೆಗೆ ಬಾ ಎಂದು ಕರೆ ಸ್ಥಗಿತಗೊಳಿಸಿದರು. ಚಿನ್ನು ಮನೆಗೆ ಹೋಗೋಕೆ ಹೇಳಿದ್ರು ಅಪ್ಪ. ಬಾ ಎಂದವನೇ ಅವಳನ್ನು ಕರ್ಕೊಂಡು ಮನೆಗೆ ಹೋದ. ಅಪ್ಪ ಏನಾಯಿತು, ಯಾಕೆ ಬೇಗ ಬರೋದಕ್ಕೆ ಹೇಳಿದ್ರಿ ಎಂದು ಈಶಾನ್ ಆತಂಕದಿಂದ ಕೇಳಿದಾಗ, ನಮ್ಮ ಆನಂದ ಚಿನ್ನುಗೋಸ್ಕರ ಒಂದು ಒಳ್ಳೆ ಕಡೆ ಸಂಬಂಧವನ್ನು ನೋಡಿದ್ದಾನೆ. ಹುಡುಗನ ತಾಯಿ ಇವತ್ತು ಸಂಜೆ ಚಿನ್ನುನ ನೋಡೋಕೆ ಬರ್ತಾರಂತೆ, ಅದಕ್ಕೆ ಎಂದರು. ಅವರು ಬರೋದು ಸಂಜೆ ತಾನೇ, ನಾವು ಮಧ್ಯಾಹ್ನ ನಂತರ ಬಂದರೂ ಸಾಕಿತ್ತಲ್ವಾ ಎಂದವ ಫ್ರೆಶ್ ಆಗಲು ಹೋದಾಗ ದಾಮಿನಿಯವರನ್ನು ಕಂಡವ, ಅತ್ತೆ ಯಾವಾಗ ಬಂದ್ರಿ, ಹೇಗಿದ್ದೀರಾ ಎಂದು ಕೇಳಿದ. ನನಗೇನಾಗಿದೆ, ನಾನು ಚೆನ್ನಾಗೇ ಇದ್ದೀನಿ ಎಂದು ಸೆರಗನ್ನು ತಮ್ಮ ಬಲಗೈಯಲ್ಲಿ ಹಿಡಿದವರು ಮುಖ ತಿರುವಿ ಇಚ್ಛಾಳ ಬಳಿಗೆ ಹೋದವರು. ಏನಮ್ಮ ಮದುಮಗಳೇ, ನಿನಗೆ ಈ ಅತ್ತೆ ನೆನಪಿದೀನಾ ಎಂದು ಕೇಳಿದಾಗ, ಮದುಮಗಳಿಗೆ ನೀವು ನೆನಪಿದ್ದೀರೋ ಇಲ್ವೋ ನನಗಂತೂ ಗೊತ್ತಿಲ್ಲಪ್ಪ, ಆದರೆ ನನಗೆ ಕತ್ತೇನೂ ನೆನಪಿದೆ, ಅತ್ತೇನೂ ನೆನಪಿದ್ದಾರೆ ಎಂದ ಇಚ್ಛಾ ತನ್ನ ಕೋಣೆಗೆ ಹೋದಳು. ಹೋಗೆ ಹೋಗು, ನನ್ನ ಮುಂದೆನೇ ನಾಲ್ಗೆ ಉದ್ದ ತೋರಿಸ್ತೀಯ. ಇವತ್ತು ಬರೋ ಸಂಬಂಧ ಕೂಡಿ ಬಂದರೆ ತಾನೇ ನಿನ್ನ ಮದುವೆ ಆಗೋದು. ಅಷ್ಟೇ ಅಲ್ಲ, ನನ್ನ ಸೊಸೆ ನೀನೇ, ಆವಾಗ ನೀನು ನೋಡ್ಕೊತೀನಿ ಕಣೆ ಎಂದು ಮನಸ್ಸಲ್ಲೇ ಅಂದುಕೊಂಡರು. ಸಂಜೆ ಹೊತ್ತಿಗೆ ಗಂಡಿನ ಕಡೆಯವರು ಬಂದರು. ಇಚ್ಛಾಳಿಗೆ ಸೀರೆ ಉಡಲು ಗೊತ್ತಿರಲಿಲ್ಲ. ವಿಮಲಾರವರೇ ಅವಳಿಗೆ ಸೀರೆ ಉಡಿಸಿ ಅಲಂಕಾರ ಮಾಡಿ ಅವಳ ಕೈಯಲ್ಲಿ ಕಾಫಿ ಟ್ರೇ ಕೊಟ್ಟು ಕಳಿಸಿದರು. ಕಾಫಿ ತಗೊಳ್ಳಿ, ನಮ್ಮಮ್ಮ ಮಾಡಿರೋ ಕಾಫಿ ಸೂಪರ್ ಆಗಿರುತ್ತೆ ಎಂದವಳು ಅವರಿಗೆ ಕಾಫಿ ಕೊಟ್ಟರೆ ಕಾಫಿಯನ್ನು ಪಡೆದುಕೊಂಡವರು, ನಿನಗೆ ಕಾಫಿ ಮಾಡೋಕ್ಕೆ ಬರಲ್ವಾ ಎಂದು ಕೇಳಿದರೆ, ಅಯ್ಯೋ ಆಂಟಿ, ನಾನು ಕುಡಿಯುವ ಹಾರ್ಲಿಕ್ಸ್ ಕೂಡ ಮಾಡೋಕ್ಕೆ ಬರಲ್ಲ ನನಗೆ, ಮತ್ತೆ ಕುಡಿಯದಿರೋ ಕಾಫಿ ಮಾಡೋಕ್ಕೆ ಬರುತ್ತಾ ಎಂದಳು. ಗಂಡಿನ ಮನೆಯವರು ಕೇಳುವ ಪ್ರಶ್ನೆಗೆ ಇಚ್ಛಾ ಉದ್ದುದ್ದ ಉತ್ತರ ಕೊಡುತ್ತಿದ್ದಳು. ದಾಮೋದರ್ ಅವರೇ, ನಮಗೆ ಹುಡುಗಿ ಇಷ್ಟ ಆಗಿದ್ದಾಳೆ, ಆದರೆ ಜಾತಕ ಹೊಂದಾಣಿಕೆ ನೋಡಿದ ಮೇಲೆ ಮುಂದಿನ ವಿಷಯದ ಬಗ್ಗೆ ಮಾತಾಡೋಣ ಎಂದವರು ಅಲ್ಲಿಂದ ಹೊರಟರೆ ಯಾರಿಗೂ ಕಾಣದ ಹಾಗೆ ಅವರ ಹಿಂದೆ ಹೊರಟರು ದಾಮಿನಿ ಅವರು. ಒಂದು ನಿಮಿಷ ನಿಂತ್ಕೊಳ್ಳಿ ಎಂದಾಗ ಅವರು, ಹಾಂ ಹೇಳಿ ನೀವು ಎಂದರು. ನಾನು ಹುಡುಗಿ ಅತ್ತೆ ಆಗಬೇಕು, ಅಂದರೆ ಅವಳು ನನ್ನ ತಮ್ಮನ ಮಗಳು. ಅಂದ ಹಾಗೆ ನಿಮಗೆ ನಿಜವಾಗ್ಲೂ ನಮ್ಮ ಹುಡುಗಿ ಇಷ್ಟ ಆದ್ಲಾ? ಹ್ಞೂ, ಅವಳು ನನ್ನ ತಮ್ಮನ ಮಗಳೇ ಆಗಿರಬಹುದು, ಆದರೂ ಇರೋ ವಿಷಯನ ಹೇಳ್ತೀನಿ. ನೀವು ಕೇಳಿದ ಪ್ರಶ್ನೆಗೆ ಒಂದು ಹೇಳುವಲ್ಲಿ 10 ಉತ್ತರ ಕೊಡ್ತಾಳೆ. ಅಪರಿಚಿತರು ಅಂತ ಕೂಡ ನೋಡದೆ ವಟ ವಟ ಅಂತ ಮಾತಾಡ್ತಾಳೆ. ಇನ್ನು ಅಡುಗೆ ಅಂತೂ ಮೊದಲೇ ಗೊತ್ತಿಲ್ಲ. ಒಂದು ವೇಳೆ ಅವಳು ನಿಮ್ಮ ಸೊಸೆ ಆದರೆ ನಿಮ್ಮ ಮಗನಿಗೆ ಮುಂದೆ ಕುಡಿಯೋದಕ್ಕೆ ಒಂದು ತೊಟ್ಟು ನೀರು ಕೂಡ ಸಿಗಲ್ಲ. ಮದುವೆಗೆ ಮುಂಚೆ ಹುಡುಗನನ್ನು ನೋಡಬಾರ್ದು, ಮಾತಾಡಿಸಬಾರ್ದು ಅಂತ ಕಂಡೀಷನ್ ಬೇರೆ ಹಾಕಿದ್ದಾಳೆ. ಯಾಕೆ ಗೊತ್ತಾ? ಅವಳಿಗೆ ಸ್ವಲ್ಪ ಎಂದವರು ತಮ್ಮ ಬೆರಳನ್ನು ನೆತ್ತಿಯ ಮೇಲಿಟ್ಟು ಲೂಸು ಎಂದರು. ಒಂದು ವೇಳೆ ದಿನ ಮಾತಾಡ್ತಾ ಇದ್ದರೆ ಅವಳು ಮಾನಸಿಕ ರೋಗಿ ಅನ್ನೋ ವಿಷಯ ನಿಮಗೆ ತಿಳಿದು ಬಿಡುತ್ತೆ ಅಲ್ವಾ ಎಂದವರು ಅವರ ಮುಖವನ್ನು ನೋಡಿ ಕುಹಕ ನಗೆನಕ್ಕು, ಏನೋಪ್ಪ ನಿಮ್ಮನ್ನು ನೋಡಿದರೆ ಒಳ್ಳೆಯವರ ಥರ ಕಾಣ್ತೀರಾ, ನಿಮಗೆ ಕೆಟ್ಟದು ಆಗಬಾರ್ದು ಅಂದ್ಕೊಂಡು ಹೇಳಿದೆ, ಮತ್ತೆಲ್ಲ ನಿಮಗೆ ಬಿಟ್ಟಿದ್ದು ಎಂದು ಹೋದರು. ಅವರು ಹೋಗಿ ಸ್ವಲ್ಪ ಹೊತ್ತಿಗೆ ಕರೆ ಮಾಡಿದರು. ದಾಮೋದರ್ ಅವರು ಸಂತೋಷದಿಂದ ಕರೆಯನ್ನು ಸ್ವೀಕರಿಸಿದರು. ನಮಸ್ಕಾರ, ಹೇಳಿ, ಜಾತಕ ಹೊಂದಾಣಿಕೆ ಇದೆಯಾ? ಮೊದಲು ನಿಮ್ಮ ಮಗಳನ್ನು ಯಾವುದಾದ್ರೂ ಹುಚ್ಚಾಸ್ಪತ್ರೆಗೆ ಸೇರಿಸಿ. ಮಾನಸಿಕ ರೋಗಿಯಾದ ಅವಳನ್ನು ಕಟ್ಕೊಳ್ಳೋ ಬರ್ಗಲ್ಲ ನನ್ನ ಮಗನಿಗಿಲ್ಲ ಎಂದು ಕರೆ ಸ್ಥಗಿತಗೊಳಿಸಿದರು. ದಾಮೋದರ್ ಅವರು ಗರಬಡಿದವರಂತೆ ನಿಂತರು. ರೀ, ಏನಂದ್ರವರು, ಜಾತಕ ಕೂಡಿ ಬರುತ್ತಂತ ಎಂದು ಪ್ರಶ್ನಿಸಿದಾಗ, ವಿಮಲಾ, ಈ ಮದುವೆ ನಡೆಯಲ್ಲ ಕಣೆ, ನಮ್ಮ ಮಗಳನ್ನು ಹುಚ್ಚಿ ಅಂದ್ಬಿಟ್ರು ಎಂದರು. ಅಪ್ಪ, ಏನು ಹೇಳ್ತಿದ್ದೀರಾ ಎಂದು ಹಲ್ಲು ಕಚ್ಚಿ ಕೇಳಿದ ಇಶಾನ್. ಅವರು ನಡೆದ ವಿಷಯವನ್ನು ವಿವರಿಸಿದರು. ಎಲ್ಲರೂ ತುಂಬ ನೊಂದುಕೊಂಡರು. ಆದರೆ ಇಚ್ಛಾಳಿಗೆ ಮದುವೆ ನಡೆಯುವುದಿಲ್ಲ ಅನ್ನೋದಕ್ಕಿಂತ ತನ್ನ ತಂದೆ ತಾಯಿ ಕಣ್ಣೀರು ಹಾಕುವುದನ್ನು ನೋಡಿ ಸಂಕಟವಾಯಿತು. ಗಂಡಿನ ಕಡೆಯವರು ಹಾಗೆ ಮಾತನಾಡಲು ಕಾರಣ ಯಾರೋ ಅವರ ಮನಸ್ಸಿನಲ್ಲಿ ವಿಷ ತುಂಬಿದ್ದಾರೆ ಅನ್ನಿಸಿತು. ಅಪ್ಪ, ನೀವ್ಯಾಕೆ ಬೇಜಾರು ಮಾಡ್ಕೋತೀರಾ? ಇವರದೊಂದೇ ಸಂಬಂಧ ಅಲ್ಲ ತಾನೇ ಊರಲ್ಲಿರೋದು, ಬೇರೆ ಒಳ್ಳೆ ಕಡೆ ಸಂಬಂಧ ಸಿಗುತ್ತೆ ಬಿಡಿ ಎಂದಳು. ಅವಳ ಮಾತಿಗೆ ಮರುಮಾತನಾಡದೆ ಹಾಗೆ ಹೋಗಿ ಮಲಗಿದರು ಎಲ್ಲರೂ. ಆದರೆ ದಾಮಿನಿಯವರ ಮುಖದಲ್ಲಿದ್ದ ಖುಷಿಯನ್ನು ಇಚ್ಛಾ ಹಾಗೂ ಇಶಾನ್ ಗಮನಿಸಿದ್ದರು. ರಿದ್ಧಿ ಕಾಲೇಜಿಂದ ಮನೆಗೆ ಬಂದವಳು ತುಂಬ ಬೇಸರಗೊಂಡಿದ್ದಳು. ಯಾಕೆ ಬೇಜಾರಲ್ಲಿದೆಯಾ ಎಂದು ಅರುಂಧತಿಯವರು ವಿಚಾರಿಸಿದಾಗ, ಸ್ವೀಟಿಮಾ, ನನ್ನ ಫ್ರೆಂಡ್ ಇಚ್ಛಾ ಇವತ್ತು ಕಾಲೇಜಿಗೆ ಬಂದಿಲ್ಲ, ಕಾಲ್ ಮಾಡಿದರೆ ಸ್ವಿಚ್ ಆಫ್ ಬರ್ತಿದೆ ಎಂದಳು. ಅವಳಿಗೆ ಹುಷಾರಿಲ್ವೇನೋ, ನಾಳೆ ಬರ್ತಾಳೆ ಬಿಡು. ಹಾಗಲ್ಲ ಸ್ವೀಟಿಮಾ, ಅಣ್ಣನಿಗೆ ಸರಿಯಾದ ಜೋಡಿ ಇಚ್ಛಾ, ಅವಳ ಹತ್ರ ಅವಳ ಮದುವೆ ಬಗ್ಗೆ ಅವಳ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಂಡು ಆಮೇಲೆ ಅಣ್ಣನ ವಿಷಯ ಹೇಳೋಣ ಅಂದ್ಕೊಂಡೆ. ಆದರೆ ಅವಳು ಬಂದಿಲ್ಲ. ನಾಳೆ ಅವರ ಮನೆ ಅಡ್ರೆಸ್ ತಗೊಂಡು ಬಾ. ಸರಿ ಸ್ವೀಟಿಮಾ. ಮರುದಿನ ಬೆಳಗ್ಗೆ ಇಚ್ಛಾ ಕಾಲೇಜಿಗೆ ಹೋಗಲು ತಯಾರಾಗಿ ನಿಂತಿದ್ದಳು. ಅಷ್ಟರಲ್ಲಿ ಮನೆಯ ಕರಗಂಟೆಯ ಸದ್ದು ಕೇಳಿ ಬಾಗಿಲು ತೆರೆದಾಗ ಕನ್ನಡಕವನ್ನು ಕಣ್ಣಿಗೆ ಸರಿಯಾಗಿ ಇಡುತ್ತಾ ನಗುತ್ತಾ ನಿಂತಿದ್ದ ಆಕಾಶ್. ಆಕಾಶ್, ನೀನಾ? ಒಳಗೆ ಬಾ. ಇಚ್ಛಾ, ಚೆನ್ನಾಗಿದ್ದೀಯಾ ಎಂದು ತಲೆ ಆಡಿಸುತ್ತಲೇ ಕೇಳಿದ. ಹ್ಞೂ, ನೀನು? ನಾನು ಸೂಪರ್ ಆಗಿದ್ದೀನಿ ಎಂದು ತಲೆ ತಗ್ಗಿಸಿ ನಾಚಿಕೊಂಡು ಹೇಳಿದ ಪರಿಗೆ ಇಚ್ಛಾ ಹಣೆ ಚಚ್ಚಿಕೊಂಡಳು. ಅವನನ್ನು ಒಳಗೆ ಕೂರಲು ಹೇಳಿ ಅವಳು ಇಶಾನ್ ಜೊತೆ ಕಾಲೇಜಿಗೆ ಹೊರಟಳು. ಕಾಲೇಜಿನಲ್ಲಿ ವೃದ್ಧಿ ಅದಾಗಲೇ ಇಚ್ಛಾಳಿಗಾಗಿ ಕಾಯುತ್ತಿದ್ದಳು. ಹಾಯ್ ವೃದ್ಧಿ. ವೃದ್ಧಿ ಮುಖ ತಿರುಗಿಸಿದಳು. ಯಾಕೆ, ಏನಾಯ್ತೆ? ನಿನ್ನೆ ಎಲ್ಲಿಗೆ ಹೋಗಿದ್ದೆ? ನನಗೆ ಒಂದು ಮಾತು ಹೇಳಬೇಕು ಅನ್ನಿಸ್ಲಿಲ್ವ ನಿನಗೆ? ಒಂದಲ್ಲ 100 ಮಾತು ಹೇಳಬೇಕು ಅನ್ನಿಸ್ತು, ಆದರೆ ನಡೆದ ವಿಷಯವನ್ನು ವಿವರಿಸಿದಳು. ಇಚ್ಛಾ, ನಿನಗೆ ನಿಜವಾಗಲೂ ಬೇಸರ ಆಗಿಲ್ವಾ? ಇಲ್ಲ, ಯಾರ್ದೋ ಮಾತು ಕೇಳಿ ಈಗ ಹೀಗಂದರು. ಒಂದು ವೇಳೆ ನಾಳೆ ಮದುವೆ ಆದಮೇಲೆ ಇನ್ಯಾರ್ದೋ ಮಾತು ಕೇಳಿ ನನ್ನ ಮನೆಯಿಂದ ಹೊರಗೆ ಹಾಕಿದರೆ ನಾನೇನು ಮಾಡಬೇಕಿತ್ತು? ಆಗೋದೆಲ್ಲ ಒಳ್ಳೆಯದಕ್ಕೆ. ಹೌದು, ನಿನಗೆ ನಿನ್ನ ಮದುವೆ ಆಗೋ ಹುಡುಗನ ಬಗ್ಗೆ ಯಾವುದೇ ಕನಸಿಲ್ವಾ? ನನ್ನ ಆಸೆ ಏನು ಗೊತ್ತಾ? ಅಪ್ಪ ಅಮ್ಮ ತೋರಿಸಿದ ಹುಡುಗನನ್ನು ಮದುವೆ ಆಗಬೇಕು. ಅದಕ್ಕೂ ಮುಂಚೆ ನಾನು ಅವನನ್ನು ನೋಡಬಾರ್ದು, ಮಾತಾಡಿಸಬಾರ್ದು. ಮದುವೆ ಆದಮೇಲೆ ಅವರನ್ನು ಅರ್ಥ ಮಾಡಿಕೊಂಡು ಜೀವನ ಸಾಗಿಸಬೇಕು. ಹಾಗಾದರೆ ನಿನಗೆ ಅವರ ಮೇಲೆ ಪ್ರೀತಿ ಆಗೋದು ಬೇಡವಾ? ಆಗುತ್ತೆ ಕಣೆ, ನಾನೇನು ಅಂತ ನಮ್ಮ ಅಪ್ಪಂಗೆ ಚೆನ್ನಾಗಿ ಗೊತ್ತು. ಸೊ ನನಗೆ ಮ್ಯಾಚ್ ಆಗೋ ಹುಡುಗನನ್ನೇ ಹುಡುಕ್ತಾರೆ. ಖಂಡಿತ ಅವರ ಮೇಲೆ ನನಗೆ ಪ್ರೀತಿ ಆಗೇ ಆಗುತ್ತೆ. ಇಚ್ಛಾ, ಒಂದು ಸಾರಿ ನಿನ್ನ ಫೋನ್ ಕೊಡ್ತೀಯಾ? ನನ್ನ ಫೋನಲ್ಲಿ ಬ್ಯಾಲೆನ್ಸ್ ಇಲ್ಲ. ಸರಿ ತಗೋ. ಫೋನ್ ತೆಗೆದುಕೊಂಡು ಹೊರಗೆ ಹೋದವಳು ದಾಮೋದರ್ ಅವರ ನಂಬರನ್ನು ತನ್ನ ಮೊಬೈಲ್ನಲ್ಲಿ ಸೇವ್ ಮಾಡಿ ತದನಂತರ ಇಚ್ಛಾಳ ಮೊಬೈಲನ್ನು ಅವಳಿಗೆ ಮರಳಿ ಕೊಟ್ಟಳು. ಸಂಜೆ ಎಂದಿನಂತೆ ಇಶಾನ್ ಜೊತೆ ಮನೆಗೆ ಹೋದಳು ಇಚ್ಛಾ. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.